ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ ಶುರು ಮಾಡೋದು ತಡ ಆಯಿತು, 12 ಓ ಕ್ಲಾಕ್ ಆಗೋಗಿದೆ ಆಲ್ರೆಡಿ. ಸೊ ಗೊತ್ತಲ್ಲ ನಿಮಗೆ, ನಮಗೆ ಅಂದರೆ ನನಗೆ ಹೆಂಗೆ ಅನಿಸುತ್ತೋ ಹಂಗೆ ವ್ಲಾಗ್ ಶುರು ಮಾಡ್ತೀನಿ. ಬೆಳಗ್ಗೆನೇ ಸ್ನಾನ ಆಗಿ ರೆಡಿ ಆಗಿದ್ರು ವ್ಲಾಗ್ ಶುರು ಮಾಡಲ್ಲ, ಏನು ಕೆಲಸ ಇದೆ ನಾನು ವ್ಲಾಗ್ ಶುರು ಮಾಡೋದಕ್ಕೆ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಇವಾಗ 12 ಗಂಟೆನ ಶುರು ಮಾಡಿದ್ದೀನಿ. ಇವತ್ತು ಅಡುಗೆ ಮಾಡಬೇಕು. ಅಡುಗೆ ಏನಿಲ್ಲ, ಇವತ್ತು ಗುರುವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಆಯಿತು ಅಲ್ವಾ, ನಾರ್ಮಲ್ ಸಿಂಪಲ್ ವೆಜ್. ಸೊಪ್ಪೆಲ್ಲ ಸೋಸಿಟ್ಟಿದ್ದಾರೆ ಮಮ್ಮಿ, ಅದರಲ್ಲೇ ಏನಾದ್ರು ಮಾಡಿದ್ರಾಯಿತು. ಮಮ್ಮಿ ಸ್ನಾನಕ್ಕೆ ಹೋಗಿದ್ದಾರೆ, ಅವರು ಅದು ಇದು ಕೆಲಸ. ಇವತ್ತು ಬಿಸಿಲು ಬಂದಿದೆ ಅಂದ್ಬಿಟ್ಟು ಬಟ್ಟೆ ಎಲ್ಲ ವಾಷಿಂಗ್ ಮಷಿನ್ಗೆ ಹಾಕಿದ್ರಲ್ಲ ಆಂಟಿ, ಅದನ್ನೆಲ್ಲ ತೆಗೆದು ಒಣ ಹಾಕಿದ್ರು. ಸೊ ಬಟ್ಟೆದೇ ದೊಡ್ಡ ಕೆಲಸ ನನಗೆ. ಬನ್ನಿ ಕೂತ್ಕೊಳ್ಳೋಣ. ನಿಜ ಫ್ರೆಂಡ್ಸ್, ನನಗಂತೂ ಇಷ್ಟು ದಿನ ಹೆಂಗೋ ಒಂಥರ ತುಂಬ ಆ್ಯಕ್ಟಿವ್ ಆಗಿ ಖುಷಿ ಖುಷಿಯಿಂದ ಎಲ್ಲ ಇದು ಮಾಡ್ತಾಯಿದ್ದೆ. ಇವಾಗ ಸ್ವಲ್ಪ ದಿನದಿಂದ ನನಗೆ ಅನಿಸ್ಬಿಟ್ಟಿದೆ ಎಷ್ಟು ಬೇಗ ನನಗೆ ಡೆಲಿವರಿ ಆಗುತ್ತೋ ಅಂತ, ಆ ರೀತಿ ಆಗ್ತಾಯಿದೆ. ಅಂದರೆ ಈಗ ಒಂದು 20 ಡೇಸಿಂದ ನನಗೆ ಜಾಸ್ತಿ ನಿಂತ್ಕೊಂಡ್ರೆ ಬ್ಯಾಕ್ ಪೇನ್ ಬರೋದು. ಆ್ಯಂಡ್ ನನ್ನ ಕಲರ್ ನೋಡಿಬಿಟ್ರೆ ನೀವು ಶಾಕ್ ಆಗೋಗ್ತೀರ. ನನ್ನ ನೆಕ್ ಕಲರ್ಗೂ ನನ್ನ ಫೇಸ್ ಕಲರ್ಗೂ ನೀವು ನೋಡ್ತಾ ಇರ್ಬೋದು. ನನ್ನ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಫುಲ್ ಕಂಪ್ಲೀಟ್ ಬಾಡಿನೇ ಹಾರ್ಮೋನ್ಸ್ ವೇರಿಯೇಷನಿಂದ ಹಂಗಾಗುತ್ತೆ. ಆದರೆ ಈ ಸಲ ನನ್ನ ನೆಕ್ ಪಾರ್ಟ್ ಏನಿದೆ ಹಿಂಗಾಗಿದೆ ಅಂತ ನೀವು ನೋಡ್ಬೋದು. ನನ್ನ ಫೇಸ್ಗೂ ನನ್ನ ನೆಕ್ಕೂ ಸಂಬಂಧನೇ ಇಲ್ಲ. ಆ್ಯಂಡ್ ನನ್ನ ಕೈನೂ ಅಷ್ಟೇ ನೆನ್ನೆ ಡಿಮ್ ಆಗಿಬಿಟ್ಟಿದೆ. ಸೊ ಏನು ಮಾಡೋಂಗಿಲ್ಲ, ಇದೆಲ್ಲ ಸರಿ ಹೋಗುತ್ತೆ. ಒಂದು ಹೆಣ್ಣು ತಾಯಿ ಆಗ್ತಿದ್ದಾಳೆ ಅಂತಂದರೆ ಎಷ್ಟೆಲ್ಲ ಸ್ಯಾಕ್ರಿಫೈಸ್ ಮಾಡಬೇಕಲ್ವ. ಅವಳ ದೇಹದಲ್ಲಾಗೋ ಚೇಂಜಸ್ ಆಗಿರ್ಬೋದು, ಅವಳ ಫೇಸಲ್ಲಾಗೋ ಚೇಂಜಸ್ಸು, ಬಾಡಿಯಲ್ಲಾಗೋ ಚೇಂಜಸ್ಸು, ಮತ್ತು ಕಲರು, ಅವಳ ವೆಯ್ಟ್ ಗೇಯ್ನ್ ಆಗೋದು, ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸು. ಅದ್ರ ಮಧ್ಯ ಹೇಳ್ಕೊಳಕ್ಕಾಗದೇ ಇರೋಷ್ಟು ಒಂದಷ್ಟು ಪ್ರಾಬ್ಲಮ್ಸ್ಗಳು ಎಲ್ಲ ಇರುತ್ತೆ. ಸೊ ಅಡುಗೆ ಮಾಡಿಬಿಡೋಣ. ಇನ್ನೇನು ಡೆಲಿವರಿ ಡೇ ಕೂಡ ಹತ್ರ ಬಂತು. ತುಂಬ ಜನ ಕೇಳ್ತಾ ಇದ್ದೀವಿ ಸುನೀಲ ಅಣ್ಣ ಅಲ್ಲಿ ಬರ್ತಾರಾ ಬರಲ್ವಾ ಅಂತ. ನಾನು ಇಷ್ಟು ಬೇಗ ಡೆಲಿವರಿ ಡೇಟ್ ಫೈನಲ್ ಆಗಿರೋದ್ರಿಂದ ಸುನೀಲ್ ಅವ್ರು ಬರಲ್ವೇನೋ ಅನ್ನೋ ಒಂದು ಶಾಕಲ್ಲಿದ್ದೆ. ಏನಕ್ಕೆ ಅಂತಂದರೆ ಎಮರ್ಜೆನ್ಸಿ, ಸಿಕ್ಕಾಪಟ್ಟೆ ಎಮರ್ಜೆನ್ಸಿ ಇದ್ದರೆ ಸಡನ್ನಾಗಿ ಕಳಿಸ್ತಾರೆ. ಒನ್ ಒನ್ ಟೈಮು ಅವ್ರಿಗೆ ಅಲ್ಲಿ ಕೆಲಸ ಫ್ರೀ ಇದ್ದು ಅವ್ರಿಗೇನು ಅಷ್ಟು ವರ್ಕ್ ಪ್ರೆಷರ್ ಜಾಸ್ತಿ ಇಲ್ಲ ಅಂದರೆ ಕಳಿಸ್ತಾರೆ. ವರ್ಕ್ ಪ್ರೆಷರ್ ಏನಾದರೂ ಜಾಸ್ತಿ ಇತ್ತು ಅಂತಂದರೆ ಎಂಥ ಎಮರ್ಜೆನ್ಸಿ ಇದ್ದರೂ ಕಳಿಸಲ್ಲ, ಏನಾದರೂ ಕಳಿಸಲ್ಲ. ನೀನು ಹೋಗಿ ಏನು ಮಾಡ್ತೀಯ ಅಲ್ಲಿ ಅಂತ ಕೇಳ್ತಾರಂತೆ. ಸೊ ಫೈನಲಿ ಸುನಿಲ್ಗೆ ಲೀವ್ ಸ್ಯಾಂಕ್ಷನ್ ಆಗಿದೆ. ತುಂಬ ದಿನ ಏನಲ್ಲ, ಬಟ್ ಲೀವ್ ಸ್ಯಾಂಕ್ಷನ್ ಆಗಿದೆ, ಅದೊಂದು ಖುಷಿ ವಿಷಯ. ಇನ್ನೊಂದೇನಪ್ಪ ಅಂತ ಅಂದರೆ ಸುನಿಲ್ ಇಷ್ಟು ಲೇಟಾಗಿ ಬರ್ತಾರಂತ ನಾನು ಅಂದ್ಕೊಂಡಿರಲಿಲ್ಲ ಫ್ರೆಂಡ್ಸ್. ಏನು ಗೊತ್ತಾ, ಗೆಸ್ಟ್ ಥರ ಬರ್ತಾ ಇದ್ದಾರೆ. ನಾನು ಡೆಲಿವರಿಗೆ ಹೋಗ್ತೀನಿ, ಅವ್ರು ಗೆಸ್ಟ್ ಥರ ಬರ್ತಾ ಇದ್ದಾರೆ.
ಬಟ್ ಓಕೆ, ಬರಲಿ. ಅದು ಎಲ್ಲ ಹೆಣ್ಮಕ್ಳಿಗೂ ಆಸೆ ಇರುತ್ತೆ, ನಮ್ಮ ಡೆಲಿವರಿ ಟೈಮಲ್ಲಿ ಗಂಡ ಜೊತೆಗಿದ್ರೆ ಏನೋ ಒಂಥರ ಧೈರ್ಯ, ಒಂಥರ ಏನೋ ಸ್ಟ್ರಾಂಗಾಗಿ ಫೀಲ್ ಆಗ್ತಾ ಇರುತ್ತೆ ಅದು ನಮಗೆ. ನಮಗೇನೋ ಒಂಥರ ಬ್ಯಾಕ್ ಸಪೋರ್ಟಿಂಗ್ ಆಗಿ ನಿಂತರೆ ಚಂದ ಅಂತ ಅಂದ್ಬಿಟ್ಟು. ಯಾರೇ ಇರಲಿ ಹಸ್ಬೆಂಡ್ ಇದ್ದಂಗೆ ಅನಿಸಲ್ಲ. ನನ್ನ ಮಗಂದ್ರಲ್ಲಂತೂ ಅದು ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಗಿದೆ. ಕೋವಿಡ್ ಟೈಮಲ್ಲಿ ಆಗಿದ್ದರಿಂದ ನಮ್ಮ ಮಮ್ಮಿ ಒಬ್ಬರು ಬಿಟ್ಟು ಹಾಸ್ಪಿಟ್ಲಲ್ಲಿ ಇನ್ಯಾರೂ ಇರಲಿಲ್ಲ. ನನ್ನ ತಮ್ಮ, ನಮ್ಮ ಡ್ಯಾಡಿ ಎಲ್ಲರೂ ಕಳಿಸ್ಬಿಟ್ಟಿದ್ವಿ. ಯಾಕಂದರೆ ನನಗೆ ಇನ್ನೂ ವೆಯ್ಟ್ ಮಾಡಿ, ಇನ್ನೂ ವೆಯ್ಟ್ ಮಾಡಿ, ನಾರ್ಮಲ್ ಆಗ್ಬೋದು ಅನ್ನೋ ಒಂದು ಇದರಲ್ಲೇ ಇದ್ದರೆ, ಬಟ್ ಸಿ ಸೆಕ್ಷನ್ ಅನ್ನೋ ಒಂದು ಕಾನ್ಸೆಪ್ಟ್ನೇ ಅವ್ರು ಹೇಳಿರಲಿಲ್ಲ. ನನಗೆ ಆಗ್ದೇ ಮಗು ಇನ್ನೂ ಟರ್ನ್ ಆಗಿಲ್ಲ ಅದು ಇದು ಅಂತ ಹೇಳಿ ಸಿ ಸೆಕ್ಷನ್ಗೆ ಸೈನ್ ಹಾಕ್ಕೊಟ್ಟಿದ್ದು. That's why ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಗೋಗಿದೆ. ಸೊ ಈ ಸಲ ಆ ಥರ ಆಗೋದು ಬೇಡ, ಎಲ್ಲರೂ ಇರಲಿ ಅನ್ನೋದು ನನ್ನ ಒಂದು ಆಸೆ. ಎಲ್ಲರೂ ಇರ್ತಾರೆ. ಸುನಿಲ್ ಅವ್ರು ಕೂಡ ಬರ್ತಾ ಇದ್ದಾರೆ, ಇದೊಂದು ಖುಷಿ ವಿಷಯ ನನಗೆ. ಅಂತೂ ಇಂತೂ ರಜೆ ಸ್ಯಾಂಕ್ಷನ್ ಆಯ್ತಲ್ಲಪ್ಪ, ಡೆಲಿವರಿ ಹತ್ರದಲ್ಲಾದರೂ ಸ್ಯಾಂಕ್ಷನ್ ಆಯ್ತಲ್ಲ ಅಂತ ಇದೊಂದು ಖುಷಿ ವಿಷಯ ಅಲ್ವಾ? ಆಯಿತು. ಸೊ ಬನ್ನಿ ಇವಾಗ ಅಡುಗೆ ಮಾಡಿಬಿಡೋಣ. ಮತ್ತು ಇನ್ನೊಂದೇನು ಗೊತ್ತಾ, ಫ್ಲಿಪ್ಕಾರ್ಟಲ್ಲಿ ನಾವು ಮೀಶೋ, ಫ್ಲಿಪ್ಕಾರ್ಟ್, ಅಮೆಝಾನ್ ಅಂದ್ಕೊಂಡು ತರಿಸ್ತೀವಿ. ಯಾವುದ್ರಲ್ಲೂ ವರ್ಸ್ಟ್ ಪ್ರಾಡಕ್ಟ್ ಬರಲ್ಲ ಅಂತ ಇಲ್ಲ, ತುಂಬ ಚೆನ್ನಾಗಿರೋ ಪ್ರಾಡಕ್ಟ್ ಬರುತ್ತೆ ಬರಲ್ಲ ಅಂತ ನಾವು ಯಾವುದನ್ನೂ ಜಡ್ಜ್ ಮಾಡೋಕ್ಕಾಗಲ್ಲ. ಯಾಕಂದರೆ ನಾನು ಅಮೆಝಾನಲ್ಲೂ ತರಿಸಿ ಚೆನ್ನಾಗಿರೋದನ್ನು ನೋಡಿದ್ದೀನಿ, ಚೆನ್ನಾಗಿಲ್ದೇ ಇರೋದನ್ನು ನೋಡಿದ್ದೀನಿ. ಮೀಶೋದಲ್ಲೂ ಅಷ್ಟೇ, ಒಂದು ಒಂದು ಟೈಮ್ ಚೆನ್ನಾಗಿಲ್ದೇ ಇರೋದು ಬರುತ್ತೆ, ಒಂದೊಂದು ಟೈಮ್ ಚೆನ್ನಾಗಿರೋದು ಬರುತ್ತೆ. ಇನ್ನು ಫ್ಲಿಪ್ಕಾರ್ಟಲ್ಲೂ ನೋಡಿದ್ದೀನಿ. ಸ್ಟೀಮರ್ ತರಿಸಿದ್ದೆ ನಾನು, ಫೇಸ್ ಸ್ಟೀಮರ್ ಏನು ಬರುತ್ತೆ ಅಲ್ವ, ಮಮ್ಮಿ ಯಾವಾಗಲೂ ಹೆಡ್ಡೇಕ್ ಹೆಡ್ಡೇಕ್ ಅಂದ್ಬಿಟ್ಟು ಪಾತ್ರೆ ನೀರು ಇಟ್ಬಿಟ್ಟು ಅದು ಸ್ಟೀಮ್ ತಗೋತಾ ಇರ್ತಾರೆ. ಸೊ ಗಾಳಿ ಬೀಸ್ತದೆ, ಅದಕ್ಕೆ ಆ ಸ್ಟೀಮರ್ ತರಿಸಿದ್ದೆ. ಅದು ಆನ್ ಮಾಡ್ತಿದ್ದೀನಿ, ವರ್ಕೇ ಆಗ್ತಿಲ್ಲ. ನಾನು 500 ಸಮಥಿಂಗ್ ಕೊಟ್ಟು ತರಿಸ್ದೆ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು, ಬಟ್ ಅದು ವರ್ಕೇ ಆಗ್ತಿಲ್ಲ, ರಿಟರ್ನ್ಗೆ ಹಾಕಿದ್ದೀನಿ, ತೋರಿಸ್ತೀನಿ ಬನ್ನಿ. ಮತ್ತು ಫ್ಲಿಪ್ಕಾರ್ಟಲ್ಲೇ ಇತ್ತೀಚೆಗೆ ನಾನು ಶಾಪ್ ಮಾಡ್ತಾ ಇದ್ದಿದ್ದು, ಅದೆಲ್ಲ ನಿಮ್ಗೆ ತೋರಿಸ್ತಾ ಇದ್ದಿದ್ದು. ಇನ್ನೂ ಒಂದು ಸ್ಟ್ಯಾಂಡು, ಸ್ಟೋರೇಜ್ ಸ್ಟ್ಯಾಂಡ್ ತರಿಸಿದ್ದೆ. ನಾನು ಆರ್ಡರ್ ಮಾಡಿದ್ದೆ ಒಂದು, ಬಂದಿರೋದೇ ಒಂದು. ಎಕ್ಸ್ಚೇಂಜ್ ಮಾಡ್ತೀನಂದೆ, ಮಮ್ಮಿ ಬೇಡ ಇರಲಿ ಬಿಡು, ಏನೋ ಬಂದಿದೆ ಇಟ್ಕೊಳ್ಳೋಣ ಬಿಡು ಅಂದರು. ಅದು ಇಟ್ಕೊಂಡಿದ್ವಿ. ನಂಗೆ ಕಂಟಿನ್ಯೂಸ್ ಮಾತಾಡೋಕ್ಕೂ ಆಗಲ್ಲ ನಿಜ, ಒಂಥರ ತುಂಬ ಸುಸ್ತಾದಂಗೆ ಅನಿಸುತ್ತೆ. ಸೊ ಬನ್ನಿ ಇವಾಗ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಮಮ್ಮಿ ಸೊಪ್ಪೆಲ್ಲ ಸೋಸಿಟ್ಟಿದ್ದಾರೆ. ಸೊ ಇದು ನಂದು ಸ್ಯಾಚೆಟ್ಸು ಕುಡಿಯೋದು. ಯಾಕೆ ಇಲ್ಲಿ ಇಟ್ಟಿದ್ದೀನಿ ಅಂದರೆ ನಾನು ಮರ್ತೋಗ್ತೀನಿ, ನಾನು ಕುಡಿಯೋದು ಟ್ಯಾಬ್ಲೆಟ್ಸು ಎಲ್ಲ ಮರ್ತು ಬಿಡ್ತೀನಿ ಅಂತ ಆ ಸ್ಯಾಚೆಟ್ಸ್ ಎಲ್ಲ ಇಟ್ಟಿದ್ದೀನಿ. ಆ್ಯಂಡ್ ನಮ್ಮ ಬರ್ಡ್ ನೋಡಿ ಹೆಂಗೆ ಸೌಂಡ್ ಮಾಡ್ತಿದೆ ಅಂತ ಅಂದ್ಬಿಟ್ಟು. ನಮ್ಮ ಡ್ಯಾಡಿಗೆ ನಿನ್ನೆ ನೈಟ್ ಹೇಳಿದೆ, ಸೊಪ್ಪು ತಗೊಬನ್ನಿ ಡ್ಯಾಡಿ, ಪಾಲಕು ಮೆಂತೆ ಸಬ್ಸಿಗೆ ಅಂತ. ಅದನ್ನು ತಂದ್ಬಿಟ್ಟು ಹೀರೆ ಸೊಪ್ಪು ತಂದಿದ್ದಾರೆ, ಕರಿಬೇವು, ಕೊತ್ತಂಬರಿ, ಕರಿಬೇವು ಎಲ್ಲನೂ ತಂದಿದ್ದಾರೆ, ಎಲ್ಲ ಸೋಸಿಟ್ಟಿದ್ದಾರೆ. ಮತ್ತು ಕಾಳು ನೆನೆಸಿಟ್ಟಿದ್ವಿ.
ಬೀಜ ಸೊಪ್ಪು ಜೊತೆ ಹಾಕೋಕ್ಕೆ ಅಂತ ಅದು ನೆಂದಿದೆ. ಮತ್ತು ಸ್ಟೀಮರ್ ಹೇಳದ್ನಲ್ಲ, ಮನೆ ಜ್ಯೂಸರು ಮಿಕ್ಸರ್ ಎಲ್ಲ ಇದೇ. ಸ್ಟೀಮರು ವಾಟರ್ ಹಾಕಿ ಆನ್ ಮಾಡಿದ್ರೆ ಆನ್ ಆಗ್ತಿಲ್ಲ. ಅಂದರೆ ಇದು ಚೆನ್ನಾಗಿದೆ, ಆಪ್ಷನ್ಸ್ ಚೆನ್ನಾಗಿದೆ. ಇದನ್ನ ಫಿಕ್ಸ್ ಮಾಡಿ ಸ್ಟೀಮ್ ತಗೋಬೋದು ಫೇಸ್ಗೆ ಎಲ್ಲ ಅಂದ್ಬಿಟ್ಟು ತರಿಸ್ದೆ, ನೋಡಿದ್ರೆ ಆನೇ ಆಗ್ತಿಲ್ಲ. ಸೊ ಇದನ್ನು ತರಿಸಿನೂ ವೇಸ್ಟ್ ಆಯಿತು. ಚೆನ್ನಾಗಿದೆ ಅಂದ್ಬಿಟ್ಟು ರಿವ್ಯೂ ಎಲ್ಲ ನೋಡ್ತಂದ್ರು ಏನೋ ಹೊರಗಡೆಯಿಂದ ಏನೂ ಡ್ಯಾಮೇಜ್ ಕಾಣಿಸ್ತಿಲ್ಲ, ಬಟ್ ವರ್ಕ್ ಆಗ್ತಿಲ್ವಲ್ಲ, ಅದೇ ಬೇಜಾರು. ಇರಲಿ, ನಾನು ಎಕ್ಸ್ಚೇಂಜ್ ಮಾಡೋದಕ್ಕೆ ಹಾಕಿದ್ದೀನಿ. ಮತ್ತು ಇನ್ನೊಂದು ಹೇಳಿದ್ನಲ್ಲ, ಸ್ಟೋರೇಜ್ಗೆ ಒಂದು ತರಿಸಿದ್ದೀನಂತ, ಅದು ತೋರಿಸ್ತೀನಿ. ಫ್ರೆಂಡ್ಸ್, ಏನು ಕಾಣಿಸ್ತಿದೆ ಅಲ್ವಾ ಇವಾಗ ಇದು? ಈಗ ನಾನು ಈ ಥರ ಆರ್ಡರ್ ಮಾಡಿರಲಿಲ್ಲ, 3 ಸ್ಟೆಪ್ಪಲ್ಲಿ ಆರ್ಡರ್ ಮಾಡಿದ್ದೆ. ಬಟ್ ಗಟ್ಟಿ ಇದೆ ಇದು, ಪ್ಲೇನ್ ಇದೆ, ಅದಕ್ಕೆ ನನಗೆ ಇಷ್ಟ ಆಗಲಿಲ್ಲ. ಸೊ ಬಟ್ ಮಮ್ಮಿ ಇದು ಬೇಕು ನನಗೆ, ಇದೆಲ್ಲ ಇಲ್ಲಿ ಸ್ಟೋರ್ ಮಾಡೋಕ್ಕೆ ಅಂದರು. Because ಅವರಿಗೆ ನನ್ನ ಡೆಲಿವರಿ ಆದಮೇಲೆ ನನ್ನನ್ನೇ ಕೂಗೋಕ್ಕಾಗಲ್ಲ ಎಲ್ಲ ಮೇಲಿಂದ ಎತ್ಕೊಳ್ಳೋಕ್ಕೆ. That's why ಇದನ್ನು ಆರ್ಡರ್ ಮಾಡಿದ್ದು. ಬಂದಿದ್ದೆ ಒಂದು, ಇದು ರಿಸೀವ್ ಆಗಿದೆ.
ಅಂದರೆ ಬೆಳಗ್ಗೆಯಿಂದ ನೀವು ಏನಕ್ಕೆ ಹಂಗೆ ಕೂಗಾಡ್ತಿದ್ಯಾ?
ಈ ಕಿರ್ಚೆಲ್ಲ ನೋಡಿ. ಮಾತಾಡೋದು.
ಇಲ್ಲ, ಒಳಗಡೆ ಬುಜ್ಜಿ ಬಂದು ಮಾತಾಡ್ಸಿಲ್ಲ ಅಂತನೋ ಏನೋ ಗೊತ್ತಿಲ್ಲ.
ಬುಜ್ಜಿನೇ ಎದ್ದಿದ್ದು ಲೇಟ್ ಆಯಿತು, ಹೋದ.
ಹಾಂ, ನೀನು ಏನಕ್ಕೆ ಹಂಗೆ ಕೂಗಾಡ್ತಿದೀಯ ಅಷ್ಟೊಂದಾರಿ? ನಾನು ಎಷ್ಟು ಸರಿ ಅಂತ ಬಂದು ಬಂದು ಮಾತಾಡ್ಸ್ಲಿ ನೀನು? ಒಂದು 10 ಸರಿ ಬಂದು ಮಾತಾಡಿಸ್ದೆ, ಈಗ ಇನ್ನೆಷ್ಟು ಸರಿ ಬರಬೇಕು ನಾನು ನಿನ್ನ ಜೊತೆ ಮಾತಾಡೋಕ್ಕೆ? ಸೈಲೆಂಟಾಗಿ ಕೂತ್ಕೋತೀಯ ಮಾತಾಡಿದ್ರೆ? ಅಲ್ಲಿ ನೋಡು ಹೆಂಗೆ ನೋಡುತ್ತೆ ಮಧು. ಏನಾಯ್ತು ಮಧು?
ಒಂದು ಫೋನಲ್ಲಿ ರೆಕಾರ್ಡಿಂಗ್ ಆನ್ ಮಾಡ್ಬಿಟ್ಟು ಇಟ್ಬಿಡಿ ಅಲ್ಲಿ.
ಹಾಂ, ನಾನು ಹಿಂಗೆ ಮಾತಾಡ್ತಾ ಇರ್ತೀನಿ, ಇಲ್ಲಿ ಫೋನಲ್ಲಿ ಇಟ್ಬಿಟ್ಟು ಹೋಗಿರ್ತೀನಿ. ಅವಾಗ ನೀನು ಅನ್ಕೊಂಡು ನೋಡ್ಕೊಂಡಿರು, ಆಯಿತಾ? ಮಿಣಿ ಮಿಣಿ ಅಂತ ನೋಡು ನಿನ್ನ ಅಜ್ಜಿ.
ನೋಡಿ ಫ್ರೆಂಡ್ಸ್, ಎಂಥ ಡ್ರಾಮಾ, ಏನು ಡ್ರಾಮಾ ಮಾಡುತ್ತೆ
ಏನು ಕೂಗಾಡ್ತೀಯಾ? ಇದ್ರ ತುಂಬ ಫುಡ್ ಹಾಕಿದ್ದೀನಿ, ಇದ್ರ ತುಂಬ ನೀರು ತೊಳೆದು ನೀಟಾಗಿ ಇಟ್ಟಿದ್ದೀನಿ. ಇದೆಲ್ಲ ನೈಟ್ ಚಳಿಗೆ ಒಚ್ಚಕ್ಕೆ ಇಟ್ಟಿದ್ದೀನಿ ಇದಕ್ಕೆ.
ನಮ್ಮ ಮಮ್ಮಿ ಒಚ್ಚೋದಕ್ಕೆ.
ಹಾಂ, ಹಿಂಗೆ ಇಟ್ಬಿಡ್ತೀನಿ, ಹಿಂಗೆ ಮಾಡಿಬಿಡ್ತೀನಿ ಹಿಂಗೆ ನೀಟಾಗಿ.
ನೀಟಾಗಿ ಕಟ್ಬಿಡ್ತಾರೆ.
ಅಂದರೆ ಹಿಂಗೆ ಫುಲ್, ಅಂದರೆ ಗಾಳಿ ಬರಬಾರ್ದಲ್ಲ ನೈಟು. ಹಿಂಗೆ ಮಾಡಿ ಹಿಂಗೆ ಮಾಡಿ ಇಲ್ಲಿ ಒಂದು ಕ್ಲಿಪ್ ಹಾಕ್ಬಿಡ್ತೀನಿ.
ಹ್ಞೂ
ಇಲ್ಲಿ ಸ್ವಲ್ಪ ಓಪನ್ ಬಿಟ್ಟಿರ್ತೀನಿ ಇಲ್ಲಿ, ಅದಕ್ಕೆ ಗಾಳಿ ಎಲ್ಲ ಚೆನ್ನಾಗಿ ಬರಬೇಕಲ್ಲ ಅಂತೇಳಿ ಮುಂದೆ ಓಪನ್ ಇರುತ್ತೆ ಸ್ವಲ್ಪ.
ಹ್ಞೂ
ಇಷ್ಟು ಇಷ್ಟು ಹಾಕಿರ್ತೀನಿ ಇಷ್ಟು ನೈಟು ಇಷ್ಟು ಕಟ್ಬಿಟ್ರೆ ಬೆಳಗ್ಗೆ ಎದ್ದು ಎದ್ದು ಓಪನ್ ಮಾಡ್ತೀನಿ ಹಿಂಗೆ ಫುಲ್ ಇಲ್ಲೇ ಇರುತ್ತೆ ಇದು.
ನೈಟು ಮಿಸ್ ಇಲ್ದೇನೆ ಕಟ್ಟಿರ್ತಾರೆ.
ಅವಳು ಅದಕ್ಕೆ ಅಂತಲೇ ಇಟ್ಟಿದ್ದೀನಿ ನಾನು. ಪಾಪ ಚಳಿ ಆಗಬಾರ್ದು ನೈಟಲ್ಲಿ, ಗಾಳಿ ಎಲ್ಲ ಬರಬಾರ್ದು, ಶೀತ ಆಗ್ಬಿಡುತ್ತೆ ಅಂತ. ಶೀತ ಏನೋ ಪಾಪ ಗಾಳಿಗೆ ಹುಷಾರು ತಪ್ಪಲ್ವಾ, ಹಾಗಾಗಿ ನೋಡಿ ಹೆಂಗೆ ನೋಡ್ತಾ ಇದ್ದೀನಿ ನೋಡ್ಬಿಟ್ಟೆ ಕಿವಿ ಕೊಟ್ಕೊಂಡು.
ಆವಾಗಲೂ ಹಂಗೆ ಮಾಡ್ತು ತರಲೆ ಸುಬ್ಬ ಅದು ಸುಬ್ಬಿ.
ಹಾಂ, ಸೌಂಡೇ ಇಲ್ಲ, ಸೌಂಡ್ಲೆಸ್.
ಬಾಯ್ ಬಾಯ್.
ಬಾಯ್ ಬರ್ಲಾ? ನೋಡಿ ನೋಡಿ, ಬರ್ಲಾ? ಬಾಯ್ ಮಧು, ಬಾಯ್.
ಬಾಯ್ ಆಯಿತಾ? ನೀನು ಊಟ ಮಾಡ್ಕೊಂಡಿಲ್ಲಿ, ನೀನು ನೀರು ಕುಡಿ.
ಬಾಯ್.
ನಿನಗೆ ಇವಾಗ ಅಕ್ಕ ಹಣ್ಣು ಕಟ್ ಮಾಡ್ತಾಳೆ, ಆಪಲ್ಲು ತಂದು ಕೊಡ್ತಾಳೆ, ತಿನ್ನು.
ಹ್ಞೂ ಬೂಜಿ ಬರ್ತಾನಲ್ಲ ಅವಾಗ ಮಾತಾಡಿಸ್ತೀನಿ.
ಇನ್ನೇನು ಬೇಕು? ಹಾಂ ನೋಡಿ, ಈಗ ತಿನ್ನುತ್ತೆ ಪುಟ.
ಹ್ಞೂ ಬುಜ್ಜಿ ಬರ್ತಾನಲ್ಲ ಅವಾಗ ಬರ್ತಾನೆ ಮಾತಾಡ್ಸಕ್ಕೆ ನಿಮ್ಮನ್ನ.
ಹಾಂ ತಿನ್ನು, ಚೆನ್ನಾಗಿದೆಯಾ? ಹಿಡ್ಕೊಂಡು ಎಷ್ಟು ಚೆನ್ನಾಗಿ ತಿನ್ನುತ್ತೆ.
Nice nice.
ಹ್ಞೂ ತಿನ್ನು. ನೋಡು, ಫುಡ್ಡು ತುಂಬ ಇದೆ, ಇನ್ನೇನು ಬೇಕು ನಿನಗೆ? ಮಾತಾಡ್ಸೋರು ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಎಷ್ಟೊತ್ತು ಅಂತ ಮಾತಾಡ್ಸ್ಲಿ? ಮನೆ ಒಳಗೆ ಕರ್ಕೊಂಡೋದ್ರೆ ಅಲ್ಲಿ ಫ್ಯಾನ್ ಓಡ್ತಾ ಇರುತ್ತೆ. ಹಾಂ, ಅದೆಲ್ಲ ಬಡ್ಕತೀಯ ನೀನು. ನಿನ್ಗೆ ಅದಕ್ಕೋಸ್ಕರ ನೀರು ಕೂಡ ಹಾಕಿದ್ದೀನಿ, ಹೇಳಬಾರ್ದು. ಹ್ಞೂ
ನಿಂಗೊಂದು ಪಾರ್ಟ್ನರ್ ತರೋಣ ಇರು.
ಹಾಂ, ತಂದುಬಿಟ್ಕೊಳ್ಳೋಣ.
ನಿಮ್ಮ ಅಂಕಲ್ ಬರಲಿ, ಪಾರ್ಟ್ನರ್.
ನಿಮ್ಮ ಸುನೀಲ್ ಅಂಕಲ್ ಬರಲಿ.
ನಿಮ್ಮ ಸುನೀಲ್ ಅಂಕಲ್ ಬರಲಿ ಯಾವಾಗ ತರೋಣ, ನಿನ್ ಥರನೇ ಒಂದು.
ಹ್ಞೂ ಓಕೆನಾ? ನೀನು ಹುಡುಗನ ಹುಡುಗಿನೋ ಗೊತ್ತಿಲ್ಲ ನನಗೆ.
ಹ್ಞೂ ಹ್ಞೂ
ಅವ್ರಿಗೆ ಹೇಳ್ಬಿಟ್ಟು ನೀನು ತೋರಿಸ್ಬಿಟ್ಟು ನಿನಗೊಂದು ಪಾರ್ಟ್ನರ್ ತಂದು ಇರಿಸ್ತೀವಿ. ಅವಾಗ ಅಳ್ಬೇಡ. ಅಲ್ಲಿ ಹೆಂಗೆ ಕೇಳುತ್ತೆ, ಓ ಓಕೆ ಓಕೆ ಡನ್ ಡನ್ ಅನ್ನುತ್ತಾ ಇದೆ.
I
ಏನದು ಹಿಂಗೆ ನೋಡ್ತಿರೋದು, ಹಿಂಗೆ ಹಿಂಗೆ?
ಫುಲ್ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ.
ಏನಿದು? ಓ ಓ ನಾಚ್ಕೋತಿದೀಯಾ ಪಾರ್ಟ್ನರ್ ಅಂದ ತಕ್ಷಣ? ಹ್ಞೂ ಎಂತಾಯಿತು ಹೇಳು. ಈಗ ನೋಡು, ನಡಿ, ಈಗ ಹೋಗೋಣ ನಡಿ.
ಈಗ ನೋಡಿ. ಹ್ಞೂ ಸೊ ಇವಾಗ ನಮ್ಮ ಮಮ್ಮಿ ಕಿಚನ್ಗೆ ಬಂದು ಚಿಕನ್ ಮಾಡ್ತಾ ಇಲ್ಲ.
ಬಾಯ್. ಚಿಕನ್ ತಿನ್ಬೇಕು ಅಂತ ಅನಿಸ್ತಾ ಇದೆ ಅಂತ ನನ್ನ ಮಗಳಿಗೆ ಗೊತ್ತಾಯ್ತು.
ಸೊಪ್ಪು ಸಾಂಬಾರು ಮಾಡ್ತಾ ಇದ್ದಾರೆ. ಇವತ್ತು ಗುರುವಾರ ಅಲ್ವಾ ಫ್ರೆಂಡ್ಸ್?
ಹಿಂಗೆ ಹಿಂಗೆ ನನ್ನ ಮಗಳಿಗೆ ಅನಿಸ್ತಾ ಇರುತ್ತೆ ಅವಾಗ ಅವಾಗ. ಅಂದ್ರೆ ಹೇಳ್ಕೊಳ್ಳಲ್ಲ, ನಾನು ಏನು ಮಾಡೋಕ್ಕಾಗಲ್ಲ.
ಏ ಇಲ್ಲ ಮಮ್ಮಿ, ಸುಮ್ಮನೆ ಹೇಳ್ದೆ.
ನಿನ್ನೆ ಅಮಾವಾಸ್ಯೆ, ಇವತ್ತು ಗುರುವಾರ,
ನಾಳೆ ಆಷಾಢ ಶುಕ್ರವಾರ.
ಹಂಗಾಗಿ ನಾವೇನು ತಿನ್ನಲ್ಲ.
ಹೌದು.
ಏನೇ ಇದ್ರು ವೆಜ್.
ನಮ್ಮ ಮಮ್ಮಿ ನೋಡಿ, ನನಗೆ ಡೆಲಿವರಿ ಆದಮೇಲೆ ಅದೆಲ್ಲ ಮೇಲಿಂದ ಎತ್ತಕ್ಕಾಗಲ್ಲ ಅಂತ ಇಲ್ಲೇ ಅರೇಂಜ್ ಮಾಡ್ಕೊತಿದ್ದಾರೆ ಇವಾಗಲೇ.
ಏನಕ್ಕೆ ಅಂದರೆ ನನಗೆ ಇಟ್ಕಲ್ಲ.
ಹ್ಞೂ
ಆಮೇಲೆ ನನಗೇನಂದರೆ ಅಡುಗೆ ಮಾಡ್ತೀನಿ, ನನ್ನ ಕೈಗೆ ಸಿಗಬೇಕು, ತಗೊಂಡು ಅಲ್ಲೇ ಪಟ್ಟಂತ ಎತ್ತಿಡಬೇಕು.
ಹ್ಞೂ
ಎಲ್ಲ ಅಲ್ಲಿಂದ ತೆಗೆದು ಇಲ್ಲಿ ಗುಡ್ಡೆ ಹಾಕೊಂಡು ಇದೆಲ್ಲ ಹಾಕಿದ್ಮೇಲೆ ಇಲ್ಲಿಂದ ಮತ್ತೆ ಎಲ್ಲ ಜೋಡಿಸೋದೆಲ್ಲ ಬೇಡ.
ಎಸ್,
ನನಗೆ ಏನು ಬೇಕು ವಸ್ತುಗಳು ಅದನ್ನ ಇಲ್ಲಿಲ್ಲೇ ತಗೊಂಡು ಇಲ್ಲೆಲ್ಲೇ ಇಟ್ಕೋಬೇಕು, ಮತ್ತು ನೀಟಾಗಿ ಅಲ್ಲೇ ಜೋಡಿಸ್ಕೋಬೇಕು. ನಂಗೆ ಸಿಗಲಿ ಅಂತ ಇಲ್ಲಿ ಇಟ್ಕೊಂಡಿದ್ದೀನಿ.
ಇವಾಗಲೇ ಎಲ್ಲ ಎಲ್ಲೆಲ್ಲಿದೆ ಅಂತ ತಿಳ್ಕೊಬೇಡ ಅಂತ ಮಮ್ಮಿ.
ಹೌದಾ? ಆಮೇಲೆ ಶೈಲು ಅದು ಯಾರೋ ಒಂದು ಇದ್ರಲ್ಲಿ ಮಾಡ್ತಾರೆ, ಏನಂತ, ಅಡುಗೆ ನಾನು ಮಾಡ್ತೀನಿ, ನೀನು ಆರಾಮಾಗಿ ಮಲ್ಕೊ ಅಂದ್ಬಿಟ್ಟು.
ಹಾಂ, ಏನಂತ
ಶೈಲು ಜೀರಿಗೆ ಎಲ್ಲೆ, ಶೈಲು ಮೆಣಸು ಎಲ್ಲೆ, ಲವಂಗ ಎಲ್ಲೆ, ಚಕ್ಕೆ ಎಲ್ಲೆ, ಏಲಕ್ಕಿ ಎಲ್ಲೆ ಅಂತ ಕೇಳೋಕ್ಕಾಗುತ್ತೆ ನಾನು?
ಅವ ಅದೆಲ್ಲಿ ಅಂತ ಕೂಗು.
ಅದ್ರ ಬದಲು ನಾನು ಬಾ ಮಮ್ಮಿ ನೀನೇ ಮಗು ನೋಡ್ಕೋ, ನಾನೇ ಹೋಗಿ ಅಡುಗೆ ಮಾಡ್ತೀನಿ ಅದಕ್ಕೆ ಬಂದ್ಬಿಟ್ರೇನು ಅಂದರೆ ಜಾಸ್ತಿ ಈ ಥರ ಇಂಗ್ರೀಡಿಯೆಂಟ್ಸ್ ಎಲ್ಲ ಶೈಲು ಮೇಲೆ ಇಟ್ಟಿರ್ತಾಳೆ ಅಲ್ಲಿಂದ.
ಹ್ಞೂ ಅದಕ್ಕೆ. ಹ್ಞೂ
ಇವಾಗಲೂ ಕೂಡ ಕಿಚನಲ್ಲಿ ಎಲ್ಲ ಅವಳೇ ಆಲ್ಮೋಸ್ಟ್ ವಹಿಸ್ಕೊಬಿಟ್ಟಿರೋದು. ನಾನು ಮೇಲೆ ಮೇಲೆ ಏನೇನಾಗುತ್ತೆ ಅದು ಮಾತ್ರ ಮಾಡ್ತಾ ಇರ್ತೀನಿ. ಹಂಗಾಗಿ ಇನ್ಮೇಲೆ ಕಿಚನ್ ನಾನು ವಹಿಸ್ಕೊತಿದ್ದೀನಿ ಅಲ್ವಾ, ಹಂಗಾಗಿ ಪೂರ ಕಿಚನ್ ನನ್ನ ವಶಕ್ಕೆ ಬಂದಮೇಲೆ ಪೂರ ನನ್ನ ಕೈಗೆ ಏನೇನು ಬೇಕೋ ಅದು ಸಿಗಬೇಕು.
ಎಸ್, ಅಂದರೆ ಅಲ್ಲೆಲ್ಲ ಹಂಗೆ ಅರೇಂಜ್ ಮಾಡಿಬಿಟ್ಟಿರ್ತೀನಲ್ಲ ಬಾಕ್ಸ್ಗೆ ಹಾಕಿ, ಮತ್ತೆ ಎಟಕ್ಸಲ್ಲ.
ಅದು ಎಟ್ಗಲ್ಲ ಹಿಂದೆ ಹಿಂದೆ ಇರುತ್ತೆ, ನನಗೆ ಕೋಪ ಬಂದ್ಬಿಡುತ್ತೆ.
ಡೈಲಿ ಹತ್ತಿ ಇಳಿಬೇಕಂದ್ರೂ ಆಗಲ್ಲ.
ಅದಕ್ಕೇ ನನಗೆ ಎಟ್ಕೋ ರೀತಿಲಿ ಇಲ್ಲಿ ಇಟ್ಕೊಳ್ಳೋದು.
ಇಟ್ಕೋತಾ ಇದೆ.
ಸ್ವಲ್ಪ ಎಕ್ಸ್ಟ್ರಾ ಸಾಮಾನೆಲ್ಲ ಅಲ್ಲಿ ಇಟ್ಕೊಳ್ಳೋಣ. ನಾವು ಇಲ್ಲಿ ಕೆಳಗಡೆ ಇಡ್ತಿದ್ದೆ ಮೊದಲು, ಎಲ್ಲ ಅದು ಎಕ್ಸ್ಟ್ರಾ ಸಾಮಾನು ಒಳಗಡೆ ಹಾಕಿಟ್ಬಿಟ್ಟು ಇದೆಲ್ಲ ಕೈಗೆ ಸಿಗೋಗಿರಲಿ.
ಹ್ಞೂ
ಸಾಸಿವೆ, ಜೀರಿಗೆ, ಮೆಣಸು, ಉಪ್ಪು, ಅರಿಶಿನ, ಈ ಥರ ಏನು ಬೇಕೋ ಅದು ಮಾತ್ರ ಕೈ ಸಿಗೋದು ಇಟ್ಕೊಂಡಿದ್ದೀನಿ.
ಹ್ಞೂ ಫ್ರೆಂಡ್ಸ್, ಮತ್ತೆ ನಿಮ್ಮ ಬಾಣಂತನ ವ್ಲಾಗ್ನ ಮಿಸ್ ಮಾಡ್ದಂಗೆ ಮಾಡಿ. ಏನು ಅಡುಗೆ ಮಾಡ್ತಾರೆ ಅಂತೆಲ್ಲ ಕೇಳ್ತಿದ್ರಿ. ನಮ್ಮ ಮಮ್ಮಿ ಮಾಡ್ತಾರೆ ರೆಸಿಪಿ ಎಲ್ಲ. ತಿನ್ನಾಗ ನಾನು ಮಾಡ್ತೀನಿ ಏನು ಮಾಡಿದ್ದಾರೆ ಅಂತ. ರೆಸಿಪಿ, ಸಿಂಪಲ್ ರೆಸಿಪೀಸ್ ಹೆಂಗೆ ಮಾಡ್ತಾರೆ ನಮ್ಮ ಮಮ್ಮಿ ಬಾಣಂತಿಯರ್ ಕೊಡೋದನ್ನ ಅಂತ. ಮಮ್ಮಿ, ಮಿಸ್ ಮಾಡಬೇಡಿ, ಮಿಸ್ ಮಾಡದೆ ತೋರಿಸಿ.
ಓಕೆ, ಡನ್.
ಸರಿನಾ?
ಜಾಸ್ತಿ ಜಾಸ್ತಿ ಏನು ಮಾಡ್ತೀವಿ? ಬೆಳ್ಳುಳ್ಳಿ ಬಜ್ಜಿ.
ಬೆಳ್ಳುಳ್ಳಿ ಬಜ್ಜಿ.
ಮೆಣಸು, ಅಂದರೆ ಮೆಣಸು ಬೆಳ್ಳುಳ್ಳಿ ಎಲ್ಲ ಒಟ್ಟಿಗೆ ಹಾಕಿರ್ತೀವಿ. ಈರುಳ್ಳಿ ಬಜ್ಜಿ ಮಾಡ್ಕೊಡ್ತೀವಿ, ಬೇಳೆ ಕಟ್ ಮಾಡ್ಕೊಡ್ತೀವಿ.
ಸೀಗಡಿ.
ಸೀಗಡಿ ಗೊಜ್ಜು ಮಾಡ್ತೀವಿ. ಅದು ಬಿಟ್ಟರೆ ಮೇಕೆ ಕಾಲ್ದು ಸೂಪ್ ಮಾಡ್ಕೊಡ್ತೀವಿ, ಮೇಕೆ ತಲೆ ಕಾಲು ಸಾಂಬಾರು ಮಾಡ್ಕೊಡ್ತೀವಿ, ನಾಟಿ ಕೋಳಿ ಸಾಂಬಾರು ಮಾಡ್ಕೊಡ್ತೀವಿ. ಮತ್ತು ಬಿಟ್ಟರೆ ಸೊಪ್ಪಿನ ಸಾಂಬಾರು. ಬೀಟ್ರೇಟು ಸ್ವಲ್ಪ ದಿನ ಕಳೆದ್ಮೇಲೆ ಬೀಟ್ರೋಟ್ ಗೊಜ್ಜಿದೆಲ್ಲ, ಅಂದರೆ ಅದು ಆಲ್ಮೋಸ್ಟು ಬೆಳ್ಳುಳ್ಳಿ ಗೊಜ್ಜಾಗ್ಬೋದು, ಸೀಗಡಿ, ಸೊಪ್ಪು, ಇದೆಲ್ಲನೂ ಬಾಣಂತಿಗೆ ಅಂತಲೇ ಸಪ್ರೇಟ್ ಮಾಡ್ತೀನಿ.
ಅದನ್ನ ತೋರಿಸ್ತಾರೆ ಮಮ್ಮಿ.
ಈಗಲೂ ನೋಡಿ, ಸೊಪ್ಪು ಪಾಲಕ್ಕು ಎಲ್ಲ ಹಾಕಿ ಮಾಡ್ತಿದ್ದೀವಿ, ಕಡಲೆಕಾಳು ಎಲ್ಲನೂ. ಅವಾಗ ಈ ಥರ ಎಲ್ಲ ಮಾಡಲ್ಲ, ಅವಳಿಗೆ ಬೇರೆ ಸಪ್ರೇಟ್ ಮಾಡ್ತೀನಿ, ತಿನ್ನಿಸ್ತೀನಿ. ಅದು ಈ ಥರ ಮಾಡಲ್ಲ. ಹಂಗಾಗಿ ಖಂಡಿತವಾಗ್ಲೂ ಆದಷ್ಟು ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ವಿಡಿಯೋ ಮಾಡ್ತಾರೆ. ಎಸ್, ನಮ್ಮ ಮಮ್ಮಿ ಚೆನ್ನಾಗಿದ್ರು ಅಂದರೆ ಖಂಡಿತ ಮಾಡ್ತಾರೆ. ಒಂಚೂರು ಹುಷಾರಿಲ್ಲ ಅಂತಂದರೆ ಏನು ಮಾಡಲ್ಲ.
ಹೌದು.
ವಿಡಿಯೋ ಮಾಡಲ್ಲ ಅಂತ ಇನ್ನೆಲ್ಲ ಮಾಡ್ತಾರೆ, ವಿಡಿಯೋ ಮಾಡಿ ತೋರಿಸಲ್ಲ.
ಎಲ್ಲ ಇನ್ನೇನು ಮಾಡಿಲ್ಲ ಅಂತಂದ್ರೆ ಮಾಡೋರು ಯಾರಿದ್ದಾರೆ?
ಎಸ್ ಎಸ್
ಯಾರೂ ಇಲ್ಲ, ನಮಗೆ ನಾವೇ.
ಎಸ್, ಸಾಕಾ?
ಅದು ಯಾರ ಕೇಳ್ಕೊಂಬಂದಿರಲ್ಲ ಅಡುಗೆ ಮಾಡೋಕ್ಕೆ ಇದ್ರೆ ಹೇಳಿ ಅಂತ.
ಅಡುಗೆ ಮಾಡಕ್ಕೆ ಹೇಳಿ ಅಂತಾರೆ. ಅಂದರೆ ನಮ್ಮ ಮನೆ ಕೆಲಸ ಎಲ್ಲಾನು ಮಾಡಿಸ್ತೀವಿ, ಬಟ್ ಅಡುಗೆಗೆ ಯಾರನ್ನೂ ಹೇಳಲ್ಲ ಫ್ರೆಂಡ್ಸ್.
ಯಾಕೋ ಯಾಕೋ.
ನಮ್ಮ ಮಮ್ಮಿ ಬಿಡಲ್ಲ, ನಾನೇ ಮಾಡ್ತೀನಿ ಅಂತಾರೆ.
ಏನೇ ಆದ್ರೂ ಹೋಗ್ಲಿ, ನಾನು ಮಾಡ್ತೀನಿ.
ಎಸ್, ಇವಾಗ ಸಾಂಬಾರು ಆಗಲಿ, ಇನ್ನೊಂದು 15 ಮಿನಿಟ್ಸ್.
ಅಷ್ಟೇ. ಇದಕ್ಕೆ ಇವತ್ತು ರೈಸ್ ಮಾಡ್ತಲ್ಲ.
ಮುದ್ದೆ.
ಇಬ್ರಿಗೂ ಮುದ್ದೆ ಮಾಡ್ಕೊಡ್ತಾ ಇದೀವಿ.
ಎಸ್.
ಶೈಲಿಗೆ ಇವತ್ತು ಮುದ್ದೆ ತಿನ್ನಿಸ್ತಾ ಇದ್ದೀನಿ.
ಯಾ ಯಾ
ತಿನ್ನಲೇಬೇಕು ಶೈಲಿ ಇವತ್ತು ಮುದ್ದೆನ.
ತಿನ್ನೋಣ.
ಅಲ್ವಾ?
ಚಿಕ್ಕ ಮುದ್ದೆ, ಚಿಕ್ಕ ಮುದ್ದೆ.
ಪುಟಾಣಿ ಮುದ್ದೆ.
ಹ್ಞೂ.
ಓಕೆ.
ಇವಾಗ ಇದಾಗಲಿ, ಬನ್ನಿ.